ಗೌರಿಬಿದನೂರು ನಗರದ ಕ್ರಿಶ್ಚಿಯನ್ಸ್ ಕಾಲೋನಿ ನಿವಾಸಿ 21 ವರ್ಷದ ಮಿಸ್ಚಲ್ ಎಂಬ ಯುವಕ ಆತನ ಸ್ನೇಹಿತರೊಂದಿಗೆ ಮೀನು ಹಿಡಿಯಲು ಕಲ್ಲುಡಿ ಬಳಿ ಇರುವ ಉತ್ತರ ಪಿನಾಕಿನಿ ನದಿಗೆ ಭಾನುವಾರ ಮಧ್ಯಾಹ್ನ ಬಂದಿದ್ದು, ಸ್ನೇಹಿತರೊಡನೆ ನೀರಿನಲ್ಲಿ ಈಜು ಆಡಲು ಹೋಗಿ ಸುಮಾರು 20 ಅಡಿ ಆಳ ಇರುವ ನೀರಿನ ಗುಂಡಿಯಲ್ಲಿ ಕೊಚ್ಚಿಕೊಂಡು ಹೋಗಿರುವ ಘಟನೆ ಗೌರಿಬಿದನೂರು ನಗರ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ವಿಷಯ ತಿಳಿದು ಸ್ಥಳಕ್ಕೆ ನಗರ ಠಾಣೆಯ ಪಿಎಸ್ಐ ಚಂದ್ರಕಲಾ ಸಿಬ್ಬಂದಿ ಭೇಟಿ ನೀಡಿ ನಾಸೀರ್ ಎಂಬ ಯುವಕನನ್ನ ನಾಸೀರ್ಬಾ ಎಂಬ ಯುವಕನು ಒಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಜಾಕ್ಸನ್ ಮತ್ತು ಲೋಹಿತ್ ಎಂಬ ಇಬ್ಬರು ಯುವಕರು ತಮ್ಮ ಮೊಬೈಲ್ಗಳನ್ನು ಸ್ವಿಚ್ ಆಫ್ ಮಾಡಿಕೊಂಡು ಓಡಿ ಹೋಗಿದ್ದಾರೆ. ಈ ಒಂದು ಯುವಕನ ಸಾವಿಗೆ ಕಾರಣ ಏನೆಂದು ಪೊಲೀಸರ ತನಿಖೆಯಿಂದಲೇ ಹೊರಬರಬೇಕಾಗಿದೆ. ಅಗ್ನಿಶಾಮಕ ದಳ ಸ್ಥಳಕ್ಕೆ ಆಗಮಿಸಿ ನೀರಿನಲ್ಲಿ ಕೊಚ್ಚಿ ಹೋದ ಮಿಸ್ಚಲ್ ಎಂಬ ಯುವಕನ ಮೃತದೇಹವನ್ನ ಹೊರತೆಗೆಯಲು ನೀರಿಗೆ ಇಳಿದು ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ನಗರದ ಜನ ತಂಡೋಪತಂಡವಾಗಿ ಉತ್ತರ ಪಿನಾಕಿನಿ ನದಿಯ ಕಡೆ ಮುಖ ಮಾಡಿದ್ದಾರೆ. ಈ ಒಂದು ಜಾಗದಲ್ಲಿ ಅತಿ ಹೆಚ್ಚು ಯುವಕರು ಮೀನು ಹಿಡಿಯಲು ಬರುತ್ತಾರೆ. ಸಂಬಂಧಪಟ್ಟ ಇಲಾಖೆಯವರು ಯಾವುದೇ ಮುಂಜಾಗ್ರತಾ ಕ್ರಮ ವಹಿಸಿಲ್ಲ. ಏನೇ ಆಗಲಿ ನೀರಿಗಾಗಿ ಪ್ರಾಣ ಒತ್ತೆ ಇಟ್ಟು ನೀರಿಗೆ ಇಳಿಯುವುದು ಅವಶ್ಯಕತೆ ಇಲ್ಲವೆಂಬುದು ಸ್ಥಳೀಯರ ಮಾತಾಗಿದೆ. Pradeep, ENewsTV, Gauribidanur.